ನಮಸ್ತೆ, ಅವರೆಕಾಳು ಅಕ್ಕಿ ಉಪ್ಪಿಟ್ಟು ಮಾಡೋ ವಿಧಾನ ನೋಡೋಣ. ಮೊದಲಿಗೆ ಒಂದು ಬೌಲ್ ಅಕ್ಕಿ ನುಚ್ಚನ್ನ ತಗೊಂಡು ಅದನ್ನು ಬಾಣಲಿಲಿ ಹುರ್ಕೋತಾ ಇದ್ದೀನಿ. ಅದು ಬ್ರೌನ್ ಕಲರ್ ಬರೋವರೆಗೂ ಅಕ್ಕಿ ನುಚ್ಚನ್ನ ಹುರ್ಕೋಬೇಕು. ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನೆಲ್ಲ ನಾನು ಹೆಚ್ಚಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಆರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೆಟೊ ಒಂದು, ತೆಂಗಿನ ತುರಿ, ಅರ್ಧ ಹೋಳು ನಿಂಬೆಹಣ್ಣು, ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬ ಒಂದು ಬದನೆಕಾಯಿ, ಸಾಸಿವೆ, ಎಣ್ಣೆ ಮತ್ತು ನೀರು, ಆಮೇಲಿಂದ ಹುರಿದಿಟ್ಕೊಂಡಿರೋಂಥ ಅಕ್ಕಿ ನುಚ್ಚು, ಅವರೆಕಾಳು. ಈಗ ಮಾಡೋ ವಿಧಾನ ನೋಡೋಣ ಬನ್ನಿ. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಜೀರಿಗೆ ಒಂದು ಸ್ವಲ್ಪ ಫ್ರೈ ಆಗಲಿ, ಈರುಳ್ಳಿ, ನೋಡಿ ಈಗ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಬದನೆಕಾಯಿ, ಅವರೆಕಾಳು ಇದೆಲ್ಲ ಹಾಕ್ಕೊಂಡು ಎಣ್ಣೆಲೆ ಫ್ರೈ ಮಾಡ್ಕೋತಾ ಇದ್ದೀನಿ. ಆದಷ್ಟು ಎಣ್ಣೆಲೆ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗ್ತಾ ಇದೆ. ಟೊಮೊಟೊ ನೋಡಿ, ಇವಾಗ ಬದನೆಕಾಯಿ ಬೆಂದಿದೆ, ಅವರೆಕಾಳು ಬೆಂದಿದೆ. ಇವಾಗ ನೀರು ಹಾಕೋತಾ ಇದ್ದೀನಿ. ಒಂದು ಕಪ್ಪು ಅಕ್ಕಿ ನುಚ್ಚು ತಗೊಂಡ್ರೆ ಅದಕ್ಕೆ ಮೂರು ಕಪ್ ನೀರು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೋಡಿ, ಕುದೀತಾ ಇದೆ. ಈ ಥರ ಕುದಿ ಬಂದಮೇಲೆ ಅಕ್ಕಿ ನುಚ್ಚನ್ನ ಹಾಕೋಬೇಕು.
ಇವಾಗ ಹಾಕೋತಾ ಇದ್ದೀನಿ ಅಕ್ಕಿ ನುಚ್ಚನ್ನ. ಲಂಪ್ಸ್ ಬರೇ ಬರದೇ ಇರೋ ಥರ ಹಾಕೋಬೇಕು, ಯಾವುದೇ ಗಂಟು ಬರಬಾರ್ದು. ನಿಧಾನಕ್ಕೆ ಹಾಕೋಬೇಕು, ಹಂಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡೋಣ. ನಿಂಬೆಹಣ್ಣು ಹಾಕೋಬಾರ್ದು, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಹಾಕೋಬೇಕು. ಇವಾಗ ರೆಡಿ ಇದೆ ಉಪ್ಪಿಟ್ಟು.